ಹಾವೇರಿ ಜಿಲ್ಲೆ ಅದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಪಂಪ್ಸೆಟ್ ಬಳಕೆದಾರರನ್ನು ಹೊಂದಿರತಕ್ಕಂಥ ಕ್ಷೇತ್ರ. ಬಹುತೇಕ ಭಾಳ ವರ್ಷದಿಂದ ನಿರ್ಲಕ್ಷ್ಯಕ್ಕೊಳಗಾಗಿ ರೈತರ ಪಂಪ್ಸೆಟ್ಗಳಿಗೆ ಉತ್ತಮ ಗುಣಮಟ್ಟದ ವಿದ್ಯುತ್ತನ್ನು ಪೂರೈಸಿದಂಗೆ ಕಳಪೆ ವಿದ್ಯುತ್ತನ್ನು ಒದಗಿಸಿ ಅನೇಕ ಲಕ್ಷಗಟ್ಟಲೆ ಜನ ಪಂಪ್ಸೆಟ್ಗಳನ್ನು ಸುಟ್ಟು ಹಾಳಾಗಿ ಮತ್ತು ಅವನ್ನ ರಿಪೇರಿ ಮಾಡಿಸಿ ಹಾಕೊಂಡಿದ್ದಾರೆ. ಇದರಲ್ಲಿ ಸುಮಾರು 5ರಿಂದ 6 ವರ್ಷ ಭಾಳ ಕಷ್ಟದ ಸಮಸ್ಯೆಯನ್ನು ಎದುರಿಸಿದ್ದಾರೆ. ಬಹುತೇಕ ಇವತ್ತು ಕೆ.ಜೆ. ಜಾರ್ಜ್ ನಮ್ಮ ಹಾವೇರಿ ಜಿಲ್ಲೆಗೆ ಬಂದಿದ್ದಾರೆ. ಇವರಿಗೆ ಇಲ್ಲಿ ಪರಿಸ್ಥಿತಿಯನ್ನು ಅರ್ಥೈಸಿ ಈ ಗ್ರಿಡ್ಗಳನ್ನು ಅಪ್ಗ್ರೇಡ್ ಮಾಡೋದು, ಟಿಸಿಗಳನ್ನು ಅಪ್ಗ್ರೇಡ್ ಮಾಡೋದು, ಅಕ್ರಮ ಸಕ್ರಮದ ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನು ಪೂರೈಸೋದು, ಹೊಸದಾಗಿ ಅರ್ಜಿ ಪಡೆಯೋಕ್ಕೆ ವ್ಯವಸ್ಥಿತವಾಗಿ ಸರ್ಕಾರ ಒಪ್ಪಿಸ್ಬೇಕು ಅಂತೇಳಿ ಇವತ್ತು ಮಂತ್ರಿಗಳ ಗಮನ ಸೆಳೆಯೋಕ್ಕೆ ಇವತ್ತೆಲ್ಲರೂ ರೈತರು ಒಟ್ಟಾಗಿ ಬಂದು ಈ ಜಿಲ್ಲೆಯಿಂದ. ಬಹುತೇಕ ಇದಕ್ಕೆ ನಿರ್ಲಕ್ಷ್ಯಕ್ಕೆ ಮಾಡಿದರೆ ನಾವು ಖಂಡಿತ ಒಪ್ಪೋದಿಲ್ಲ. ಪ್ರಾಮಾಣಿಕವಾಗಿ ರೈತನಿಗೆ ವಿದ್ಯುತ್ತನ್ನು ಒದಗಿಸ್ತಕ್ಕಂಥ ಕೆಲಸವನ್ನು hescom ಕಂಪನಿ ಮಾಡಬೇಕು. ಅದಕ್ಕೆ ಪೂರಕವಾಗಿ ಮಂತ್ರಿಗಳು ಕೆಲಸವನ್ನು ಮಾಡಬೇಕಾಗ್ತದೆ. ಇವತ್ತು CM ಅವರು ರೈತ ಮುಖಂಡರ ಸಭೆಯನ್ನು ಕರೆದಿದ್ರು. ಅದನ್ನು ತಿರಸ್ಕಾರ ಮಾಡಿ ಇವತ್ತು ವಿದ್ಯುತ್ತಿನ ಸಲುವಾಗಿ ಇವತ್ತು ನಾವು IB ಎದುರಿಗೆ ಕೂತು ಇವತ್ತು ಧರಣಿಯನ್ನು ನಡೆಸ್ತಾ ಇದ್ದೀವಿ. ಸೋಲಾರ್ ಸಕ್ಸಸ್ ಆಗೇ ಇಲ್ಲ. ಈಗ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಹೆಸ್ಕಾಮ್ನವ್ರಿಗೆ MD ಅವರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಅವು 500 ಅಡಿಯಿಂದ ನೀರು ಮ್ಯಾಕ್ ಎತ್ತಲ್ಲ ಒಂದು, ಆಮೇಲೆ ಮೇಲೆ 1000 ಫೂಟು ದಬ್ಬಕ್ಕೂ ದಬ್ಬದಿಲ್ಲ ಅವು. ಅವು ಸಕ್ಸಸ್ ಆಗಿಲ್ಲ. ಅದಕ್ಕೆ ನಮ್ಮ ವಿರೋಧನೂ ಇತ್ತು. ಆದರೂ ಒಂದೊಂದು ಜಿಲ್ಲೆಗೆ 8-10 ಹಾಕಿ ನೋಡ್ತೀವಿ, ಅದು ಸಕ್ಸಸ್ ಆಗಿಲ್ಲ ಅಂದ್ರೆ ರದ್ದು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿದರು. ಆ ಪ್ರಕಾರ ನಡ್ಕಂದ್ರೆ ಮುಗೀತು, ಸಕ್ಸಸ್ ಆಗೋದಿಲ್ಲ ಅವು. 3 ಲಕ್ಷಕ್ಕಿಂತ ಹೆಚ್ಚು ಜನ ಪಂಪ್ಸೆಟ್ ಬಳಕೆದಾರರು ಇದಾವೆ ನಾವು. ಒಂದೊಂದು ಟಿಸಿಗೆ 25 ಕೆವಿಗೆ 3 ಹಾಕಬಯ್ಯ 6-8 ಹಾಕಿ ಹೊಡಿತಾ ಇದ್ದಾರೆ. ಅಲ್ಲಿ ಟಿಸಿನೂ ಸುಡ್ತೈತಿ, ಇಲ್ಲಿ ರೈತರ ಪಂಪ್ಸೆಟ್ ಸುಡ್ತೈತಿ. ಮತ್ತು ಅತಿವೃಷ್ಟಿ ಮಳೆಯಿಂದ ಬೆಳೆ ಕಳ್ಕೊಂಡವಿ, ಬರಗಾಲದಿಂದ ಬೆಳೆ ಕಳ್ಕೊಂಡವಿ. ಮತ್ತು ಈ ಪದೇ ಪದೇ ಟಿಸಿ ಸುಡೋದ್ರಿಂದ ಅದು ಬೆಳೆ ನಷ್ಟ ಆಕತಿ. ಇದನ್ನೆಲ್ಲ ಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡೋಕೆ ನಾವು ಇವತ್ತು ಹಾವೇರಿಯಲ್ಲಿ ಧರಣಿ ಕೂತೇವೆ.